ಮೇಲಿರೋನ ಕೃಪೆ ನನ್ನ ಮೇಲೆ ತುಂಬಾ ಚೆನ್ನಾಗಿದೆ. ಇಲ್ಲ ಅಂದ್ರೆ ಇಷ್ಟು ದೊಡ್ಡ ಹೋರಾಟಗಳನ್ನ, ಇಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಬೀದಿಗೆ ತರೋ ಶಕ್ತಿ ಇರಲಿಲ್ಲ. ನೀನಾದ್ರೂ ನಾ ಮೂವತ್ತು ಕೋಟಿ ನಲ್ವತ್ತು ಕೋಟಿ ಹಾಕಿ ಚಾನೆಲ್ ಮಾಡಿದ್ಯಾ? ನಾನು ಮಾತಾಡ್ತಾ ಇರೋದು ಕೇವಲ ಇಪ್ಪತ್ತು ಸಾವಿರ ರೂಪಾಯಿ ಮೊಬೈಲ್ ಮುಂದೆ ಮಾತಾಡ್ತಾ ಇದ್ದೀನಿ. ಅಲ್ಲಿ ನೋಡು, ಐನೂರ ಅರವತ್ತು ಜನ ನೋಡ್ತಾ ಇದ್ದಾರೆ, ಸತ್ಯ ನೋಡ್ತಾ ಇದ್ದಾರೆ ಅವರು. ಐನೂರು, ನೀನು ನಿಜವಾಗ್ಲೂ ಹೇಳ್ತೀನಿ, ನಿನ್ನ ಚಾನೆಲ್ ಕೂಡ ನೋಡಲ್ಲ ಕಣೋ ಅಷ್ಟು ಜನ ಇಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಮೊಬೈಲ್ ಅಲ್ಲಿ ನಾನು ಮಾತಾಡ್ತಾ ಇದ್ದೀನಿ, ಜನ ನೋಡ್ತಾ ಇದ್ದಾರೆ. ಖಂಡಿತವಾಗಿ ಸತ್ಯಕ್ಕೆ ಬೆಲೆ ಇದೆ. ಅದೇ ಶಿವನೇ, ಅದೇ ಶಿವ, ಅದೇ dharmasthala ದ ಮಂಜುನಾಥ. ನೀನ್ ತಪ್ಪು ಮಾಡಿದ್ರೆ, ನಾವು ತಪ್ಪು ಮಾಡಿದ್ರೆ ಅನ್ಭೋಗ್ಸೋಣ, ಅವ್ನ್ ಸಮೀರು ಅನ್ಭೋಗಿಸ್ತಾನೆ. ನಾವ್ ಯಾರು ತಪ್ಪು ಮಾಡಿಲ್ಲ, ನಾವು ನ್ಯಾಯದ ಪರವಾಗಿದ್ದೀವಿ ಅಂತಂದ್ರೆ ಖಂಡಿತವಾಗಿ ನೀನ್ ಅನ್ಯಾಯ ಮಾಡಿದ್ರೆ, ಅಥವಾ ನಿಮ್ಮ ನೀನ್ ಯಾರ ಹತ್ರ ಡ್ಯಾಡಿ ಹತ್ರ, ನೀನ್ ಡ್ಯಾಡಿ ಹತ್ರ ಏನಾದ್ರೂ ಲಾಭ ಇಸ್ಕೊಂಬಂದು ಈ ಕಾರ್ಯಕ್ರಮ ಮಾಡ್ತಾ ಇದ್ರೆ ಆ ಕರ್ಮ ನಿನ್ನನ್ನ ಕಾಡದೆ ಬಿಡಲ್ಲ. ಆ ಕರ್ಮ ನಿನ್ನ ಬಾಯಿಗೆ, ನಿನ್ನ ನಾಲಿಗೆಗೆ, ನಿನ್ನ ಕಣ್ಣಿಗೆ, ನಿನ್ನ ಮುಖಕ್ಕೆ, ನಿನ್ನ ದೇಹಕ್ಕೆ ತಟ್ಟೆ ತಟ್ಟುತ್ತೆ. ಸಾವಿರಾರು ಜನ ಈ ವಿಡಿಯೋನ ನೋಡ್ತಾರೆ. ನಾನು ಹೇಳ್ತೀನಲ್ಲ, ಆ ಬಗ್ ಮೇಲೆ ಇರುವಂತ ಭಗವಂತನನ್ನ ನೆನೆಸ್ಕೊಂಡು ಹೇಳ್ತಾ ಇದ್ದೀನಿ. ನಾವು ತಪ್ಪು ಮಾಡಿದ್ರೆ, ಅವ್ನ್ ಸಮೀರ್ ತಪ್ಪು ಮಾಡಿದ್ರೆ ನಾಶವಾಗೋಗ್ಲಿ, ನಾವು ತಪ್ಪು ಮಾಡಿದ್ರು ನಾಶವಾಗೋಗ್ಲಿ. ಆದ್ರೆ ನಾವ್ ಯಾರು ತಪ್ಪು ಮಾಡಿಲ್ಲ. ಅಕಸ್ಮಾತ್ ನೀನ್ ತಪ್ಪು ಮಾಡಿದ್ರೆ, ಅಥವಾ ನೀನು ನಿಮ್ಮ ಡ್ಯಾಡಿ ಹತ್ರ, ಡ್ಯಾಡಿ ಡ್ಯಾಡಿ, ಒಂದು ಸಮಯದಲ್ಲಿ ಸದಾಶಿವನಗರ ಡ್ಯಾಡಿ, ಈಗ dharmasthala ದ ಡ್ಯಾಡಿ. ಏ ನಮ್ಗೇನ್ ಗೊತ್ತಿಲ್ಲ ಆ ಡ್ಯಾಡಿಗಳು ಯಾರ್ಯಾರು ಅಂತ ಗೊತ್ತಿಲ್ವ ನಮ್ಗೆ? ಯಾವ್ಯಾವ ಕಾರ್ಯಕ್ರಮ ಮಾಡಿದಾಗ ಯಾರ್ಯಾರು ಸ್ಪಾನ್ಸರ್ ಮಾಡ್ತಾರೆ ಕಾರ್ಯಕ್ರಮಗಳಿಗೆ, ಯಾವ್ಯಾವ ಡ್ಯಾಡಿಗಳು ಬಂದು ನೀನ್ ಇಸ್ಕೊಂಬಂದಿಲ್ವಾ, ಇಸ್ಕೊಂಬಂದಿದ್ರೆ ನೀನ್ ಅದನ್ನ ಹೇಳೋ ಅವಶ್ಯಕತೆನೇ ಇಲ್ಲ. ನಿನಗೆ ನಿನಗೆ ತಟ್ಟುತ್ತೆ ಕರ್ಮ. ನಿನ್ನ ಅಡ್ರೆಸ್ಸು ಮರೆಯಲ್ಲ, ನಿನ್ನ ಅಡ್ರೆಸ್ ಯಾವುದೇ ಕಾರಣಕ್ಕೂ ಮರೆಯಲ್ಲ. ಆ ಕರ್ಮ ನೀನೇನಾದ್ರೂ ಇಸ್ಕೊಂಡ್ ಬಂದಿದ್ದರೆ ಖಂಡಿತ ನಿನಗೆ ತಟ್ಟೆ ತಟ್ಟುತ್ತೆ. ನ್ಯಾಯಾಲಯದ ತೀರ್ಪು, ನ್ಯಾಯಾಲಯದ ತೀರ್ಪು ಬಗ್ಗೆ ನಮ್ಗೆ ಗೌರವ ಇದೆ, ಈ ವ್ಯವಸ್ಥೆ ಬಗ್ಗೆ ಗೌರವ ಇದೆ, ಈ ಸಂವಿಧಾನ ಬಗ್ಗೆ ಗೌರವ ಇದೆ. ಅದನ್ನೆಲ್ಲ ಸೈಡ್ಗಿಟ್ರು ಕೂಡ ಒಂದು ಒಂದಂತೂ ನಿಜ, ಒಂದು ನೈತಿಕತೆ ಅಂತ ಇದೆ. I touch my heart and say ನಾನ್ ತಪ್ಪು ಮಾಡಿಲ್ಲ ಅಂತ. ನೀನ್ ತಪ್ಪು ಮಾಡಿದ್ರೆ, ನಿಮ್ಮ ಡ್ಯಾಡಿ dharmasthala ದ ಡ್ಯಾಡಿ ಆಗಿದ್ರೆ ಖಂಡಿತವಾಗಿ ನಿನಗೆ ಅತಿ ಶೀಘ್ರದಲ್ಲಿ ಆ ಶಾಪ ತಟ್ಟೆ ತಟ್ಟುತ್ತೆ. ಇದು ಶಾಪ ಅಲ್ಲ, ಇದು ನಿನಗೆ ಎಚ್ಚರಿಕೆ, ಎಚ್ಚರಿಕೆ. ಸತ್ಯವಾಗಿ ನಡೆಯುವಂತ ಒಬ್ಬ ವ್ಯಕ್ತಿ ನಿನಗೆ ಕೊಡುವಂತ ಎಚ್ಚರಿಕೆ. ನಾನು ನಿನ್ಗೇನು ಶಾಪನೂ ಹಾಕಲ್ಲ, ಯಾಕಂದ್ರೆ ನಾವಂತ ವ್ಯಕ್ತಿಗಳೇನಲ್ಲ, ಕೆಟ್ಟದಂತೂ ಬಯಸಲ್ಲ. ಬಟ್ ನೀನ್ ಕೆಟ್ಟದ್ದು ಮಾಡಿದ್ದರೆ, ಕೆಟ್ಟದ್ದು ಮಾಡಿದ್ದರೆ ಅಕಸ್ಮಾತ್ ಪ್ರೋಗ್ರಾಮ್ಗೆ ಡ್ಯಾಡಿಗಳಿದ್ದರೆ, dharmasthala ಡ್ಯಾಡಿನೋ ಸದಾಶಿವನ ಡ್ಯಾಡಿನೋ ಇದ್ದರೆ ಖಂಡಿತವಾಗಿ ಆ ಕರ್ಮನ ನೀನ್ ಅನುಭೋಗಿಸ್ತೀಯ, ಅದ್ರಲ್ಲಿ ಎರಡನೇ ಮಾತೇ ಇಲ್ಲ.